ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. White board Swift Dzire white board.
ಹಾಂ, ಇನ್ನೊಂದಿದೆ ನೋಡಿ sir. Swift Dzire white board, ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲ್ಲು.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ?
ಇದು ಫಸ್ಟ್ ಓನರ್ ಗಾಡಿ ಸರ್ ಇದು.
ಫಸ್ಟ್ ಓನರ್ ಇದೆಯಾ?
ಹೌದು.
ಡಾಕ್ಯುಮೆಂಟ್ಸ್ ಸರ್ ಇದು ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಐತೆ ಎಲ್ಲ?
ಹಾಂ, ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಗೀನ್ ಏನಿಲ್ಲಲ್ಲ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ.
ಹ್ಞೂ ಹ್ಞೂ ರೇಟಿಂಗ್ ಹಾಕಿದ್ರೆ ಎಷ್ಟು ಹತ್ರ ಇದು?
ಸರ್, ಇದು ರೀಡಿಂಗು ಒನ್ ತರ್ಟಿ ಏನಾಗಿದೆ.
ಒನ್ ತರ್ಟಿ ಹೊಡಿದೆಯಾ?
ಒನ್ ತರ್ಟಿ ಓಡಿದೆ. ಸ್ವಲ್ಪ ಅವರು ಸೈಟ್ ವರ್ಕ್ ಮಾಡ್ತಾರೆ, ಆ ಕಡೆ ಈ ಕಡೆ ಅಡ್ಡಾಡ್ತಿರ್ತಾರೆ, ಹಾಗಾಗಿ ರೀಡಿಂಗ್ ಆಗಿದೆ ಗಾಡಿ.
ಹಾಂ ಹಾಂ, ಹೌದಾ?
ರನ್ನಿಂಗ್ ಆಗಿದೆ, ಹಾಂ.
ಟೈರ್ಗಳನ್ನು?
ಟೈರ್ಗಳು ಚೆನ್ನಾಗಿದೆ ಸರ್.
ಇದ್ಯಾವುದು ಫೀಚರ್ಸ್ ಏನು ಬರ್ತದೆ? ಟಾಪ್ ಎಂಡ್ ಅನ್ಸುತ್ತೆ ಇದು?
ಹಾಂ, ಇಲ್ಲ ಸರ್, ಮಿಡಲ್ ವೇರಿಯಂಟ್ ಇದು ಕೂಡ.
ಮಿಡ್ ವೇರಿಯಂಟ್ ಇದು.
ಇದು ಮಿಡಲ್ ವೇರಿಯಂಟ್. ಇಲ್ಲ, ಮ್ಯಾಕ್ವಿಲ್ ಹಾಕಿದ್ದಾನೆ.
V D I reverse camera ಐತೆ, ಟಚ್ ಸ್ಕ್ರೀನ್ ಐತೆ.
ಇಲ್ಲಿ one second sir. ಇಲ್ಲ ಇಲ್ಲ, ಟಾಪ್ ಎಂಡ್ ಇದೆ ಸರ್ ಇದು.
ಟಾಪ್ ಎಂಡ್ ಅನ್ಸುತ್ತಲ್ಲ ಇದು? ಇಲ್ಲ, V D I.
But V D I ಇದೆ, ಮ್ಯಾಕ್ವಿಲ್ ಹಾಕಿದಾನಂತ ಅನ್ಸುತ್ತೆ. ಒಳಗ್ ಸಿಸ್ಟಮ್ ಹಾಕೊಂಡಿದ್ದಾನೆ, ಸ್ಕ್ರೀನ್ ಹಾಕಿದಾನೆ.
ಹಾಂ ಹಾಂ
ಟಾಪ್ ಎಂಡ್ ತರ ಇಟ್ಕೊಂಡಿದ್ದಾನೆ ಗಾಡಿನ.
ಹ್ಞೂ ಹ್ಞೂ ಓಕೆ ಓಕೆ ಇದು ಸ್ವಲ್ಪ ಡೆಂಟು ಸ್ಕ್ರಾಚಸ್ ಐತೆ ಲೈಟ್ಲಿ.
ಹಾ, ಲೈಟ್ ಇದೆ ಸರ್.
ಹ್ಞೂ ಓಕೆ ಓಕೆ ಇದೆಲ್ಲೈತೆ ಲೊಕೇಶನ್ ಗಾಡಿ?
ಲೈಟ್. ಲೊಕೇಶನ್ ಇದು ಬಿಜಾಪುರ ಸರ್.
ಬಿಜಾಪುರ.
ಹಾ.
ಲೋನ್ ಆಪ್ಷನ್ ಏನಾರು ಐತೆ ಸರ್ ಗಾಡಿಗೆ?
ಲೋನ್ ಆಪ್ಷನ್ ನೋಡೋಣಂತೆ ಸರ್, ಕಸ್ಟಮರ್ ಮೇಲೆ ಡಿಪೆಂಡ್.
ಹಾಂ ಹಾಂ ಬೇಕಂದ್ರೆ ಲೋನ್ ಆಪ್ಷನ್ ಕೊಡ್ತೀರಾ?
ನೋಡೋಣ, ಟ್ರೈ ಮಾಡ್ತೀನಂತೆ. ಕೊಡ್ತೀನಿ ಸರ್.
ಹ್ಞೂ ಓಕೆ, ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಇದು ಕೂಡ ಸೆವೆನ್ ಟೆನ್ ಹೇಳ್ತಾ ಇದ್ದಾರೆ ಕಸ್ಟಮರು.
ಏಳು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
Final seven seven lakh ten thousand final ಹೇಳ್ತಾ ಇದ್ದಾರೆ.
ಹಾಂ ಹಾಂ
ಬೇಕಂದ್ರೆ ಇದನ್ನ ಸಿಕ್ಸ್ ಸಿಕ್ಸ್ಟಿ ತನಕ ಮಾಡ್ಕೊಡ್ತೀನಿ ನೋಡಿ ಗಾಡಿ. ವೈಟ್ ಗಾಡಿ.
ಆರು ಅರವತ್ತು?
ಹ್ಮ್.
ಆರು ಲಕ್ಷ ಅರವತ್ತು ಸಾವಿರ ಫೈನಲ್ ಕೊಡಿಸ್ತೀರಾ?
ಹಾ, ಯಾಕಂದ್ರೆ ಡೆಂಟ್ ಅದು ಇರೋದ್ರಿಂದ.
ಹೌದೌದು.
ಹ್ಮ್ ಸಣ್ಣ ಪುಟ್ಟ ಇರೋದ್ರಿಂದ ಸಿಕ್ಸ್ ಸಿಕ್ಸ್ಟಿ ತನಕ ಗಾಡಿ ಕೊಡಿಸ್ಕೊಡ್ತೀನಿ ನೋಡಿ.
ಹ್ಞೂ ಓಕೆ ಸರ್, ಆಯ್ತು, ಕಳಿಸ್ಕೊಡ್ತೀವಿ.
ಹಾ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ sir.
Okay sir, okay.
Thank you.
ಹಾಂ.